ಶಾಲಾ ಶಿಕ್ಷಣ ಸಚಿವರೇ, ನೀವು ಒಮ್ಮೆ ನೋಡೇ ಬಿಡಿ. ಸರ್ಕಾರಿ ಶಾಲೆ ಕಟ್ಟಡ ಮೇಲ್ಛಾವಣಿ ಗಾಳಿ ಮಳೆಗೆ ಹಾರಿ ಹೋಗಿ ತಿಂಗಳುಗಳು ಕಳೆದರೂ ಇನ್ನೂ ರಿಪೇರಿ ಭಾಗ್ಯ ಇಲ್ಲ. ಬೆಳಗಾವಿ ಜಿಲ್ಲೆ ರಾಯಬಾಗ್ ಗ್ರಾಮೀಣ ಪ್ರದೇಶದಲ್ಲಿರುವ 1ರಿಂದ 5ನೇ ತರಗತಿಯವರೆಗೆ ರಾಜಾರಾಮ್ ಕಾಲೋನಿಯ ಸರ್ಕಾರಿ ಶಾಲೆಯ ಮೇಲ್ಛಾವಣಿ ಗಾಳಿ ಮಳೆಗೆ ಹಾರಿ ತಿಂಗಳುಗಳೇ ಕಳೆದರೂ ಅಧಿಕಾರಿಗಳು ಸುಳಿವೇ ಇಲ್ಲ. ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ನಿಮ್ಮ ಗಮನಕ್ಕೆ ಇನ್ನೂ ಇಲ್ವಾ ಅಥವಾ ಸಂಬಂಧಪಟ್ಟ CRP ಅವರು ನಿಮ್ಮ ಗಮನಕ್ಕೆ ತಂದಿಲ್ವಾ? 100ಕ್ಕೂ ಹೆಚ್ಚು ಶಾಲಾ ಮಕ್ಕಳ ಸಂಖ್ಯೆ ಇರುವ ಈ ಶಾಲೆಗೆ ಅಭಿವೃದ್ಧಿ ಭಾಗ್ಯ ಯಾವಾಗ? ಶಾಲೆಗಳು ಪ್ರಾರಂಭವಾಗಿ ದಿನಗಳು ಕಳೆದರೂ ಮೇಲ್ಛಾವಣಿ ಇಲ್ಲ. ಮಕ್ಕಳನ್ನು ಎಲ್ಲಿ ಕುಳಿತುಕೊಳ್ಳುವುದು? ಮಳೆಗಾಲ ಬೇರೆ. ಮಕ್ಕಳಿಗೆ ಶಿಕ್ಷಣದಲ್ಲಿ ವಂಚನೆಯಾಗುತ್ತಿದೆ ಅಥವಾ ಬಡ ಮಕ್ಕಳು ಶಿಕ್ಷಣ ಪಡೆಯೋಕ್ಕೆ ನಿಮಗೆ ಇಷ್ಟ ಇಲ್ಲ ಎನಿಸುತ್ತದೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ.